ಇದು ಅತ್ಯಂತ ಕರ್ನಾಟಕದ ಜನರಿಗೆ ಬಗೆದಂಥ ದ್ರೋಹ ಅನ್ನುವಂಥದ್ದನ್ನು ನಾವೆಲ್ಲ ಕಾಂಗ್ರೆಸ್ಸಿನ ಅಧ್ಯಕ್ಷ ನೇತೃತ್ವದಲ್ಲಿ ಇಲ್ಲಿ ನಾವೆಲ್ಲ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಾವು ಒಂದೇ ಒಂದು ಪೈಸೆ ಹೊಸ ಯೋಜನೆಗಳನ್ನು ಕರ್ನಾಟಕಕ್ಕೆ ಘೋಷಣೆ ಮಾಡದೇ ಇರುವಂಥ ಸರ್ಕಾರ ಐದು ಕೇಂದ್ರದ ಸಚಿವರನ್ನ ಕರ್ನಾಟಕದಿಂದ ಕೊಟ್ಟಾಗಲೂ ಕೂಡ ಇವತ್ತು ಅನ್ಯಾಯ ಆಗಿದೆ ಅಂದರೆ ಯಾರೂ ಕೂಡ ಆ ಐದು ಜನ ಸಚಿವರು ಕೂಡ ಕೈಲಿ ಆಗದೇ ಇದ್ದವರು ಅನ್ನುವಂಥದ್ದನ್ನು ಅನ್ಯಾಯ ನಾವು ಅತ್ಯಂತ ಅನ್ಯಾಯವನ್ನು ಪ್ರತಿಭಟನೆ ಮಾಡೋದ್ರ ಮೂಲಕ ಕಳೆದ ಬಾರಿ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಡೆಲ್ಲಿಯಲ್ಲೂ ಕೂಡ ಪ್ರತಿಭಟನೆ ಮಾಡೋದ್ರ ಮೂಲಕ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನು ವಿರೋಧ ಮಾಡುವಂಥ ಕೆಲಸವನ್ನ ಮಾಡಿ ಸುಪ್ರೀಂ ಕೋರ್ಟಲ್ಲಿ ನಮಗೆ ನ್ಯಾಯ ತೋರಿಸ್ಕೊಡುವಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮೊದಲನೇ ಬಾರಿಗೆ ಐತಿಹಾಸಿಕವಾಗಿ ತೀರ್ಮಾನ ಮಾಡಿದೆ. ಅವರಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇಲ್ಲಿ ಇರೋದು ಬೇಡ ಆಗಿದೆ. ಅವರಿಗೆ ಸಿದ್ದರಾಮಯ್ಯನವರಂಥ ಒಬ್ಬ ಅತ್ಯಂತ ನಲವತ್ತೈವತ್ತು ವರ್ಷಗಳ ಕಾಲ ಪ್ರಾಮಾಣಿಕವಾಗಿ ಈ ದೇಶ, ಈ ರಾಜ್ಯದಲ್ಲಿ ಜನರ ಪರವಾಗಿ ಹೋರಾಟ ಮಾಡಿದಂಥ, ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟ ಮಾಡಿದಂಥ ಸರ್ಕಾರವನ್ನ ಏನಾದರೂ ಮಾಡಿ ಕಿತ್ತೊಗೆಯಬೇಕು ಎನ್ನುವ ಕೇಂದ್ರ ಸರ್ಕಾರದ ನಿಲುವಲ್ಲಿ ಬಡ್ಜೆಟ್ ಕೂಡ ಒಂದು ಅನ್ನುವಂಥದ್ದು. ಒಂದೇ ಒಂದು ಪೈಸೆ ಬಡ್ಜೆಟಿನ ಪೈಸೆಯನ್ನು ಕೂಡ ಕರ್ನಾಟಕಕ್ಕೆ ಕೊಡದೆ, ಅದರಲ್ಲೂ ವಿಶೇಷವಾಗಿ ರೈತ ಸಮುದಾಯಕ್ಕಂತೂ ಈ ಬಡ್ಜೆಟಲ್ಲಿ ಏನೂ ಕೂಡ ಘೋಷಣೆ ಮಾಡಿಲ್ಲ ಅನ್ನುವಂಥದ್ದು. ರೈತರು ಈಗಾಗಲೇ ಬರುವ ತಿಂಗಳಿಂದ ಈಗಾಗಲೇ ಹೋರಾಟವನ್ನು ಮತ್ತೆ ಡೆಲ್ಲಿ ಗಡಿಯಲ್ಲಿ ಶುರು ಮಾಡಿದ್ದಾರೆ ಅವರು. ಶಂಭು ಗಡಿಯಲ್ಲಿ ಮತ್ತೊಮ್ಮೆ ಈ ದೇಶದ ರೈತರು, ಅನ್ನದಾತರು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡುವಂಥ ವಿಚಾರವನ್ನು ಈಗಾಗಲೇ ಪ್ರಕಟಣೆ ಮಾಡಿದ್ದಾರೆ ನಮ್ಮ ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ನಮ್ಮ ನಾಯಕರಂತ ರಾಹುಲ್ ಗಾಂಧಿ ಅವರು. ರಾಹುಲ್ ಗಾಂಧಿ ಅವರ ಮಾತಿಗೆ ಉತ್ತರ ಕೊಡೋದಿಲ್ಲ, ಕೂತ್ಕೊಂಡು ಕೇಳುವಷ್ಟು ವ್ಯವಧಾನ ಕೂಡ ಇವತ್ತು ಪ್ರಧಾನಮಂತ್ರಿ ಹತ್ರ ಇಲ್ಲ ಅಂತ ಹೇಳಿ ಅನ್ನುವಂಥದ್ದು. ಇವತ್ತು ಪ್ರತಿಯೊಂದು ಪಕ್ಷಗಳು ಕೂಡ ಇವತ್ತೇನು ಇಂಡಿಯಾ ಒಕ್ಕೂಟದಲ್ಲಿರುವಂಥ ಪ್ರತಿ ಪಕ್ಷದ ಎಲ್ಲ ನಾಯಕರುಗಳು ಅತ್ಯಂತ ಅದ್ಭುತವಾಗಿ ಬಿಜೆಪಿ ನೇತೃತ್ವದ ಈ ಸರ್ಕಾರದ ಅನ್ಯಾಯಗಳನ್ನ, ಎಲ್ಲ ಮುಖ್ಯಮಂತ್ರಿಗಳನ್ನ ಜೈಲಿಗೆ ಕಳಿಸೋದ್ರ ಮೂಲಕ ಪ್ರಜಾಪ್ರಭುತ್ವವನ್ನ ದಮನ ಮಾಡುವಂತ ಕೇಂದ್ರ ಸರ್ಕಾರದ ನೀತಿಯನ್ನ ಖಂಡನೆ ಮಾಡುವಂಥದ್ದು ಮತ್ತು ವಿಶೇಷವಾಗಿ ಕರ್ನಾಟಕಕ್ಕೆ ಆದಂಥ ಅನ್ಯಾಯವನ್ನು ನೀರಾವರಿ ಆಗ್ಬೋದು. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ರು, ಭದ್ರಾ ನೀರಾವರಿ ರಾಷ್ಟ್ರೀಯ ಯೋಜನೆ ಅಂತೇಳಿ ಅವರೇ ಪ್ರಚಾರ ಮಾಡಿಬಿಟ್ಟು ಐದು ಐದು ಸಾವಿರ ಕೋಟಿ ಚಿಲ್ಲರೆಯನ್ನ ಬಡ್ಜೆಟ್ ಕಳೆದ ಬಡ್ಜೆಟ್ ಅಲ್ಲಿ ಮೀಸಲಿಟ್ಟಿದ್ರು. ಅದನ್ನು ಕೂಡ ಪ್ರಸ್ತಾವನೆ ಮಾಡದೇ ಇರುವಂತದ್ದು. ನಿಲ್ದಾಣಗಳಿಲ್ಲ. ಏರ್ಪೋರ್ಟ್ ಕೂಡ ಕರ್ನಾಟಕ ರಾಜ್ಯ ಸರ್ಕಾರದ್ದು, ಅದು ಕೇಂದ್ರದ ಒಂದು ಪೈಸಾ ಕೂಡ ಅದರಲ್ಲಿ. ಅದರಿಂದ ಶಿವಮೊಗ್ಗ ಕೂಡ ಬಹಳ ಅನ್ಯಾಯ ಆಗಿದೆ. ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿದ ಹಾಗೆ ಏನು ಬಗರುಕುಮನ ಎಪ್ಪತ್ತೈದು ವರ್ಷ ಅನುಭವವನ್ನು ಇಪ್ಪತ್ತೈದು ವರ್ಷಕ್ಕೆ ಇಳಿಸ್ತೀವಿ ಅನ್ನುವಂಥ ಮಾನ್ಯ ಯಡಿಯೂರಪ್ಪನವರು ಮತ್ತು ಅವ್ರ ಮಗ ರಾಘವೇಂದ್ರ ಅವರ ಕಳೆದ ಹತ್ತೊಂಬತ್ತರ ಚುನಾವಣೆ ಮತ್ತು ಈ ಚುನಾವಣೆಯಲ್ಲಿ ಕೊಟ್ಟಂತ ವಾಗ್ದಾನಗಳನ್ನ ಪ್ರಸ್ತಾಪವೇ ಇಲ್ಲದೆ ಇರುವಂತ ರೀತಿಯಲ್ಲಿ ಕೇಂದ್ರ ಸರ್ಕಾರ ಹೇಳೋದೊಂದು ಮಾಡೋದೊಂದು, ಏನು ಹೇಳ್ತಾರೆ ಚುನಾವಣೆಗೆ ಅದನ್ನು ಬಿಟ್ಟು ಮತ್ತೆಲ್ಲ ಮಾಡುವಂತ ಅವರ ಈ ಧೋರಣೆ, ಮಲತಾಯಿ ಧೋರಣೆ, ಕರ್ನಾಟಕ ವಿರೋಧಿ ಧೋರಣೆಯನ್ನ ಅತ್ಯಂತ ಕಟುವಾಗಿ ನಾವೆಲ್ಲ ಖಂಡಿಸ್ತಾ, ಏನು ಪಕ್ಷದ ನಿರ್ಧಾರದಂತೆ ನಾವು ತಾಲೂಕು ಮಟ್ಟದಲ್ಲಿ ಮತ್ತು ಬ್ಲಾಕ್ ಮಟ್ಟದಲ್ಲೂ ಕೂಡ ಈ ಅನ್ಯಾಯ ಸರಿ ಮಾಡದೆ ಹೋದ್ರೆ ಮುಂದಿನ ಹೋರಾಟಗಳನ್ನ ಜನರ ಪರವಾಗಿ ಜನರನ್ನ ಬಳಸ್ಕೊಂಡು ಮಾಡುವಂಥದ್ದು ಮಾಡ್ತೀವಿ ಅನ್ನೋಂಥ ಮಾತನ್ನ ಹೇಳೋದ್ರ ಮೂಲಕ ಮತ್ತೊಮ್ಮೆ ಕೇಂದ್ರ ಸರ್ಕಾರವನ್ನ ಅತ್ಯಂತ ಈ ಒಂದು ಏನು ಅದಕ್ಷ ಸರ್ಕಾರ, ಅತ್ಯಂತ ಕರ್ನಾಟಕ ಕನ್ನಡ ವಿರೋಧಿ ಸರ್ಕಾರ ಅನ್ನೋದನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.